ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Familyಗೆ ಸ್ವಾಗತ. ಈಗ ಎಲ್ಲ ಕಡೆ ಹಚ್ಚ ಹಸಿರಾಗಿದೆ. ಒಳ್ಳೆ ಮಳೆ ಬಂದು ಎಲ್ಲ ಕಡೆ ಹುಲ್ಲು ಬೆಳೆದಿದೆ. ತೋಡಿನಲ್ಲಿಯೂ ಒಳ್ಳೆ ನೀರಿದೆ. ಈ ಸಲ ಸೆಪ್ಟೆಂಬರ್ ಅಕ್ಟೋಬರ್ ತಿಂಗಳಾಯಿತು, ಆದರೂ ತೋಡಿನಲ್ಲಿ ಒಳ್ಳೆ ನೀರಿದೆ. ಇವತ್ತು ಸ್ವಲ್ಪ ಬಟ್ಟೆ ಎಲ್ಲ ಒಗೆದುಕೊಂಡು ಬರಬೇಕು ಅಂತ ಹೇಳಿದ್ದೇವೆ. ಬನ್ನಿ, ತೋಡತ್ರ ಹೋಗೋಣ. ತೋಡಿಗೆ ಹೋದರೆ ಬಟ್ಟೆ ಒಗಿಲಿಕ್ಕೆ ಅಥವಾ ಕೊಳಕಾದ ಬಾಟಲ್ಗಳನ್ನು ಅಥವಾ ಡೋರ್ ಮ್ಯಾಟ್ ಇಂಥದ್ದೆಲ್ಲ ಒಗಿಲಿಕ್ಕೆ ಒಳ್ಳೆಯದಾಗ್ತದೆ. ನಾವು ಸಮಯ ಸಿಗುವಾಗಲೆಲ್ಲ ಅಲ್ಲಿ ಹೋಗ್ತೇವೆ. ತೋಡಿನಲ್ಲೀಗ ಮೀನು ಆಗಿದೆ. ಅದರಿಂದ ಸ್ವಲ್ಪ ಮೀನನ್ನು ಹಿಡಿದು ನಾವು ಬಾವಿಗೆ ಹಾಕ್ತಾ ಇದ್ದೇವೆ. ಎಷ್ಟು ಕೊಳಕಾದ ವಸ್ತುವನ್ನಾದರೂ ತೋಡಿನಲ್ಲಿ ತೊಳಿಲಿಕ್ಕೆ ಒಳ್ಳೆಯದಾಗ್ತದೆ. ನಾವು ಅದೇ ಥರ ಕೆಲವೊಮ್ಮೆ ಟೈಮ್ ಇರುವಾಗ ಅಲ್ಲಿ ಹೋಗಿ ಎಲ್ಲ ತೊಳೆದುಕೊಂಡು ಬರ್ತೇವೆ. ಆದರೆ ತೋಡಿನಲ್ಲಿ ತುಂಬ ಕುಪ್ಪಿ ಚೂರುಗಳಿವೆ. ಇಂಥ ಬಿಯರ್ ಬಾಟಲ್ಗಳ ಚೂರುಗಳು, ಬೇರೆ ಬೇರೆ ಥರ ಕುಪ್ಪಿ ಚೂರುಗಳಿವೆ. ನಾವು ಅದನ್ನು ಹೆಕ್ಕಿ ಈ ಬಂಡೆಯ ಎಡೆಯಲ್ಲಿ ಬಿಸಾಡೋದು. ಕೆಲವರು ಬಾಟಲ್ಗಳನ್ನೆಲ್ಲ ತಂದು ತೋಡಿನಲ್ಲಿ ಬಿಸಾಡ್ತಾರೆ. ಆ ಬಾಟಲ್ಗಳು ಈ ಥರ ಬಂಡೆಗೆ ಅಪ್ಪಳಿಸಿ ಎಲ್ಲ ಪುಡಿ ಪುಡಿಯಾಗಿ ಈ ಮಣ್ಣಿನಲ್ಲಿ ಸೇರಿಕೊಂಡಿರ್ತವೆ. ಕಳೆದ ಸಲ ನಾವು ಇಡೀ ತೋಡನ್ನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆವು. ಈ ಸಲ ವಾಪಸ್ ಎಲ್ಲ ಕೊಳಕೆಲ್ಲ ಬಂದಿದೆ. ತೋಡಿನಲ್ಲಿ ಹೋದರೆ ಖುಷಿ ಆಗ್ತದೆ. ಒಳ್ಳೆ ನೀರಿನಲ್ಲಿ ಆಟ ಆಡಲಿಕ್ಕೂ ಆಗ್ತದೆ ಮಕ್ಕಳೊಂದಿಗೆ. ಮಕ್ಕಳಿಗೆ ತುಂಬ ಖುಷಿ. ಒಳ್ಳೆ ಕ್ಲೀನಾದ ನೀರು, ಮೇಲೆ ಸುರಂಗದಿಂದಲೂ ಒಳ್ಳೆ ಕ್ಲೀನಾದ ನೀರು ಬರ್ತದೆ. ಕಳೆದ ಸಲ ಎಲ್ಲವನ್ನು ಕ್ಲೀನ್ ಮಾಡಿ ಇಟ್ಟಿದ್ದೆವು. ಇಂಥ ಬಾಟಲ್ಗಳನ್ನೆಲ್ಲ ತೊಳೆದುಕೊಂಡು ಬರೋಣ ಅಂತೇಳಿ ತಗೊಂಡು ಬಂದಿದ್ದೇವೆ. ಇದನ್ನೆಲ್ಲ ತೊಳೆದು ಇದರ ನೀರನ್ನು ತೋಡಿಗೆ ಹಾಕುವುದಿಲ್ಲ, ದೂರಕ್ಕೆ ಬಿಸಾಡಿ ನಂತರ ಚೆನ್ನಾಗಿ ತೊಳೆದುಕೊಂಡು ಬರುವುದು. ಅದರಲ್ಲಿ ಮೀನುಗಳಿವೆಲ್ಲ, ಆ ಮೀನುಗಳಿಗೆ ಇಂಥ ಇದರ ನೀರು ಕೂಡ ಒಳ್ಳೆಯದಲ್ಲ. ಈ ಹಳೆಯ ಬಾಟಲ್ಗಳನ್ನು ತೊಳೆದು ಅದರಲ್ಲಿ ಹ್ಯಾಂಡ್ ವಾಶನ್ನೆಲ್ಲ, ಮನೆಯಲ್ಲಿ ಮಾಡುವ ಹ್ಯಾಂಡ್ ವಾಶನ್ನೆಲ್ಲ ಇದರಲ್ಲಿ ತುಂಬಿಸಿಡಲಿಕ್ಕೆ ಒಳ್ಳೆಯದಾಗ್ತದೆ. ಅದಕ್ಕನ್ನೆಲ್ಲವನ್ನು ತೊಳೆದುಕೊಂಡು ಹೋಗುವುದು. ಈ ಬಾಟಲಲ್ಲಿರುವ ವೇಸ್ಟನ್ನೆಲ್ಲ ಬಂಡೆಗಲ್ಲಿನಡಿಯಲ್ಲಿ ಈ ಥರ ಹಾಕಿದ್ದೇವೆ. ನೀರಿಗೆ ಹಾಕಲಿಲ್ಲ, ತೋಡಿನ ನೀರಿಗೆ. ಈ ಥರ ತೊಳೆದೆಲ್ಲ ಕ್ಲೀನ್ ಆಯಿತು.
ಮತ್ತು ವೇಸ್ಟ್ ಎಲ್ಲ ನೀರಿನಲ್ಲಿ ಕೊಚ್ಚಿಕೊಂಡು ಬಂದು ಈ ಥರ ಸಿಲುಕಿಕೊಂಡಿದೆ. ಇದನ್ನೆಲ್ಲ ನಾವು ಸಾಧಾರಣ ಎಲ್ಲ ಕ್ಲೀನ್ ಮಾಡಿದೆವು. ಈ ಮರ ಕಡಿದ ವೇಸ್ಟ್ ಅಂಥದ್ದೆಲ್ಲ ಈ ಥರ ಬಂಡೆಗೆ ಸಿಲುಕಿಕೊಂಡಿದೆ. ಇದು ಸುರಂಗದಿಂದ ಬಂದ ನೀರು, ಕ್ಲೀನಾಗಿ ಝರಿಯ ನೀರು ಕುಡಿಯಲಿಕ್ಕೆಲ್ಲ ಒಳ್ಳೆಯದಾಗ್ತದೆ. ಇದು ತೋಡಿನ ಸೈಡಲ್ಲಿರುವ ನಮ್ಮ ಬಾವಿ. ಇದು ಮೊನ್ನೆ ತಾನೇ ರಿಪೇರಿ ಮಾಡಿಸಿದ್ದು. ಇದರಲ್ಲಿ ಮೀನನ್ನು ಹಾಕ್ತಾ ಇದ್ದೇವೆ. ಇದು ತೋಡಿನ ಸೈಡಲ್ಲಿರುವ ನಮ್ಮ ಬಾವಿ. ಇದರ ಹತ್ತಿರವೇ ಸುರಂಗದ ನೀರು ಬರ್ತಾ ಇದೆ. ಇದು ನಾವು ಮಾಡಿದ ಸುರಂಗ ಅಲ್ಲ, ತನ್ನಷ್ಟಕ್ಕೆ ಆದ ಸುರಂಗ. ಒಳ್ಳೆ ಜರಿ ನೀರು ಬರ್ತಾ ಇದೆ ಇದರಲ್ಲಿ. ಇದನ್ನು ನಾವು ಕುಡಿಯಲು ಉಪಯೋಗಿಸ್ತೇವೆ. ಮೇಲಿನಿಂದ ಬಂದ ನೀರು ಸುರಂಗದ ನೀರಿದು. ತೋಡಿನಲ್ಲಿ ಕೆಸರು ನೀರು, ಮಣ್ಣಿನ ನೀರು ಬಂದರೂ ಈ ಸುರಂಗದ ನೀರು ಮಾತ್ರ ಯಾವಾಗಲೂ ಇದೇ ರೀತಿ ಕ್ಲೀನ್ ಆಗಿರ್ತದೆ. ಇಲ್ಲಿ ತುಂಬ ಕೆಸುವಿನ ಗಿಡಗಳು ಬೆಳೆದಿವೆ. ಇಲ್ಲಿ ಕೆಸುವಾಗಲಿಲ್ಲ. ತೋಡಿನಿಂದ ಬಂದು ಇಲ್ಲಿ ಕೋಳಿ ಮರಿಗಳ ಒಂದು ಚಿಕ್ಕ ಗೂಡನ್ನು ಮಾಡಿದ್ದೇವೆ. ಚಿಕ್ಕ ಮರಿಗಳನ್ನು ಹಾಕಲಿಕ್ಕೆ ಹಗಲು ಹೊತ್ತಿನಲ್ಲಿ ಹಾಕಲಿಕ್ಕೋಸ್ಕರ ಒಂದು ಗೂಡನ್ನು ತಯಾರಿಸ್ತೇವೆ. ಅದಕ್ಕೆ ನೆಟ್ಟನ್ನು ಕಟ್ಟಿ ಅದರೊಳಗೆ ಹಾಕಿ ಕೋಳಿ ಮರಿಗಳನ್ನು ಹಾಕುವುದು. ಮರಿಗಳನ್ನು ಹೊರಗೆ ಬಿಟ್ಟರೆ ಗಿಡುಗಗಳು ಕಾದುಕೊಂಡೇ ಇರ್ತವೆ. ಆದ ಕಾರಣ ಹಗಲೊತ್ತಿನಲ್ಲಿ ಆ ಗೂಡಿನಲ್ಲಿ ಹಾಕುವುದು. ನಮ್ಮ ಅಂಗಳದಲ್ಲೇ ದೊಡ್ಡ ಮಾವಿನ ಮರ ಇದೆ. ಆದ ಕಾರಣ ಇಲ್ಲಿ ಬಿಸಿಲು ಬೀಳುವುದೇ ಇಲ್ಲ. ಇಲ್ಲಿ ಹೊರಗಡೆ ಒಳ್ಳೆಯದಾಗ್ತದೆ, ತುಂಬ ತಂಪಾಗಿರ್ತದೆ. ನಂತರ ಅಕ್ವೇರಿಯಮನ್ನು ಕ್ಲೀನ್ ಮಾಡಿದೆವು. ತುಂಬ ಸಮಯ ಆಯಿತು ಕ್ಲೀನ್ ಮಾಡದೆ. ಅದು ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು, ಇಲ್ಲದ್ರೆ ಈ ಥರ ಕೊಳಕಾಗ್ತದೆ. ತುಂಬ ಪಾಮಜಿ ಕಟ್ಟಿದ ಆಗ್ತದೆ. ಆದ ಕಾರಣ ಅದನ್ನು ಇವತ್ತು ಕ್ಲೀನ್ ಮಾಡಬೇಕಂದಿದ್ದೇವೆ. ತಿಂಗಳಿಗೊಮ್ಮೆ ಆದರೂ ಇದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ಇದರೊಳಗೆ ಈ ಥರದ ಹುಲ್ಲು ತುಂಬ ಇತ್ತು. ಎಲ್ಲ ಮೀನುಗಳು ತಿಂದು ಖಾಲಿ ಮಾಡಿವೆ. ಅದರೊಳಗಿರುವ ಎಲ್ಲ ವಸ್ತುವನ್ನು ತೆಗೆದು ಕ್ಲೀನ್ ಮಾಡಬೇಕಾಗ್ತದೆ. ಮೀನುಗಳು ಹೆದರಿ ಆಚೆ ಈಚೆ ಓಡ್ತವೆ. ಇದರೊಳಗಿರುವ ಎಲ್ಲ ಕಲ್ಲುಗಳು ಪಾಮಜಿ ಕಟ್ಟಿವೆ. ಸ್ವಲ್ಪ ಪಾಮಜಿ ಬೇಕಾಗುವುದು ಇದಕ್ಕೆ ಮೀನುಗಳಿಗೆ ಆಹಾರವಾಗಿ. ಕೆಲವು ಮೀನುಗಳು ಅದನ್ನೇ ತಿನ್ನುವುದು. ಇದರಲ್ಲಿ ವೆರೈಟಿಯಾದ ಮೀನುಗಳಿದ್ದು ತುಂಬ ಮೀನುಗಳು ಸತ್ತು ಹೋಗಿವೆ. ಕೆಲವನ್ನು ಬೇರೆ ಟ್ಯಾಂಕಿಯಲ್ಲಿ ಹಾಕಿದ್ದೇವೆ. ತಿಲಾಪಿಯ ಮೀನೆಲ್ಲ ದೊಡ್ಡ ಟ್ಯಾಂಕಿಯಲ್ಲಿ ಹಾಕಿದ್ದೇವೆ. ಅದು ದೊಡ್ಡ ಟ್ಯಾಂಕಿಯಲ್ಲೇ ಸಾಕಬೇಕಾಗ್ತದೆ. ಮತ್ತು ಕೆಲವು ಮೀನುಗಳು ಒಂದು ಮೀನು ಇನ್ನೊಂದು ಮೀನನ್ನು ತಿಂತವೆ. ಆದ ಕಾರಣ ಎಲ್ಲ ಮೀನುಗಳನ್ನು ಒಟ್ಟಿಗೆ ಹಾಕಲಿಕ್ಕೆ ಆಗುವುದಿಲ್ಲ. ಇದು ಶೋಗೆ ಹಾಕುವ ಮರಳು. ಅದನ್ನು ಸಹಿತ ಚೆನ್ನಾಗಿ ತೊಳೆದು ಎಲ್ಲ ಕ್ಲೀನ್ ಮಾಡಿ ಅದರ ನಂತರ ಅದನ್ನು ಹಾಕೋದು ಅದಕ್ಕೆ.
ಕೊಳಕು ನೀರನ್ನು ಪೈಪಲ್ಲಿ ಖಾಲಿ ಮಾಡಿದೆವು. ಇದು ಗಿಡಗಳಿಗೆಲ್ಲ ಒಳ್ಳೆಯದು ಈ ಮೀನಿನ ನೀರು. ತೊಳೆದಾಗ ಎಲ್ಲ ಕ್ಲೀನ್ ಆಗ್ತದೆ. ಎಲ್ಲ ಪಾಮಜಿ ಇಟ್ಟು ಈ ಥರ ಕ್ಲೀನ್ ಆಗಿದೆ. ಶೋಗೋಸ್ಕರ ಇದನ್ನೆಲ್ಲ ಹಾಕಿದ್ದೇವೆ. ಇದು ತೊಳೆಯುವಾಗ ಇಷ್ಟು ಕ್ಲೀನ್ ಆಯಿತು. ಸ್ವಲ್ಪ ಗೋಲಿಕಾಯನ್ನು ಕೂಡ ಹಾಕಿದ್ದೆವು. ಇಷ್ಟು ಕೊಳಕಾಗಿತ್ತು. ಎಲ್ಲ ಕ್ಲೀನ್ ಆದ ನಂತರ ಅದಕ್ಕೆ ಸ್ವಲ್ಪ ಕಲ್ಲಿದ್ದಲನ್ನು ಕೂಡ ಹಾಕಲಿಕ್ಕಿದೆ. ಇದು ಪಾಮಜಿ ತಿನ್ನುವ ಮೀನು, ಸಕ್ಕರೆ ಕ್ಯಾಟ್. ಇದು ಗ್ಲಾಸನ್ನು ಕ್ಲೀನ್ ಮಾಡ್ತಾ ಇರ್ತದೆ. ಶಾರ್ಕ್ ಮತ್ತು ಗೌರ ಮೀನನ್ನು ಕೂಡ ಹಾಕಿದ್ದೇವೆ. ಇವುಗಳಿಗೋಸ್ಕರ ಅಲ್ಲಿ ಗೂಡನ್ನು ಮಾಡಿದ್ದೇವೆ. ಇದನ್ನೀಗ ಆ ಗೂಡಲ್ಲಿ ಹಾಕ್ತಾ ಇದ್ದೇವೆ. ಹಗಲು ರಾತ್ರಿ ಒಂದೇ ಗೂಡಲ್ಲಿ ಹಾಕೋದಕ್ಕಿಂತ ಈ ಥರ ಹಾಕಿದರೆ ಅದಕ್ಕೆ ಸ್ವಲ್ಪ ಹೊರಗಿನ ಗಾಳಿ ಕೂಡ ಸಿಗ್ತದೆ. ಆದ ಕಾರಣ ನಾವು ಇದನ್ನು ಈ ಥರ ಗೂಡಲ್ಲಿ ಹಾಕಿದ್ದೇವೆ. ಈಗ ಮೀನುಗಳು ಆರಾಮವಾಗಿ ಓಡ್ತವೆ. ನಮ್ಮ ಇಂದಿನ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ಸಿಗೋಣ. ಬಾಯ್.